Hi friends, welcome back to my channel. So ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ಏನಪ್ಪ ಅಂತಂದರೆ, ಫಸ್ಟು ಕಮೆಂಟ್ಸ್ ಜಾಸ್ತಿ ಬರ್ತಾ ಇದೆ. ಆ ಕಮೆಂಟ್ಸ್ಗೆ ನಾನು ರಿಪ್ಲೈ ಕೂಡ ಕೊಡೋಕ್ಕಾಗ್ತಾ ಇರಲಿಲ್ಲ. ಹಾಗೆ ಅದ್ರ ಬಗ್ಗೆ ವಿಡಿಯೋ ಸ್ವಲ್ಪ ಡೀಟೇಲ್ ಆಗಿ ಕೂಡ ನಾನು ಮಾತಾಡೋದಿತ್ತು, ಅದಕ್ಕೋಸ್ಕರ. ಸೊ ಇವಾಗ ಆ ಕಮೆಂಟ್ಸ್ ರೀಸೆಂಟ್ಲಿ ಜಾಸ್ತಿ ಯಾವ ಕಮೆಂಟ್ಸ್ ಬಂದಿದೆನೋ ಅದ್ರ ಬಗ್ಗೆ ನಾನು ಇವತ್ತಿನ ವಿಡಿಯೋನಲ್ಲಿ ಮಾತಾಡ್ತಾ ಇದ್ದೀನಿ. ಆ್ಯಂಡ್ ಯಾವುದ್ರ ಬಗ್ಗೆ ಜಾಸ್ತಿ ಬಂದಿದೆ ಅಂದರೆ, ನಾನು ಟ್ಯೂಷನ್ ಕ್ಲಾಸ್ ವಿಡಿಯೋಸ್ ಏನು ಹಾಕ್ತೀನಲ್ವ, ಅದ್ರ ಬಗ್ಗೆನೇ ಜಾಸ್ತಿ ಕಮೆಂಟ್ಸ್ ಬಂದಿರೋವಂಥದ್ದು. ಸೊ ಅದ್ರ ಬಗ್ಗೆ ನಾನು ಇವತ್ತು ಕಂಪ್ಲೀಟ್ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನಾನು ಟ್ಯೂಷನ್ ಫೀಸ್ ಬಗ್ಗೆ, ಫೀಸ್ ಸ್ಟ್ರಕ್ಚರ್ ಬಗ್ಗೆ ನಾನು ಒಂದು ವಿಡಿಯೋನಲ್ಲಿ ಶೇರ್ ಮಾಡ್ಕೊಂಡಿದ್ದೆ. ಸೊ ಅಲ್ಲಿ ಬಂದುಬಿಟ್ಟು ತುಂಬ ಚೆನ್ನಾಗಿ ಕಮೆಂಟ್ಸ್ ಬಂದಿದೆ. ಇಷ್ಟೊಂದು ಕಡಿಮೆ ಫೀಸ್ ತೊಗೊಂಡ್ರೆ ಅಷ್ಟೇ, ತುಂಬ ಕಡಿಮೆ ಆಯಿತು, ಯಾರು ಇಷ್ಟು ಕಡಿಮೆಗೆ ಮಾಡಲ್ಲ ಮೇಡಮ್ ಅಂತ ಹಾಕಿದ್ದಾರೆ. ಸೊ ನಮ್ಮ ಕಡೆ ಎಲ್ಲ ಅದನ್ನೇ ಜಾಸ್ತಿ ಅಂತ ಕೇಳ್ತಾರೆ. ಸೊ ಇವಾಗ ಇದೆಲ್ಲ ರೂರಲ್ ಏರಿಯಾ ಆಗಿಬಿಡುತ್ತೆ ನಮಗೆ. ಬೇರೆ ಕಡೆ ಎಲ್ಲ ನಮ್ಮ ಹತ್ರದ ಒಂದು ಸಿಟೀಸ್ಗಳಲ್ಲಿ ಹೋದ್ರೇ ಅಲ್ಲಿ ಜಾಸ್ತಿನೇ ಇದೆ, ಏನು ಮಾಡಲಿಕ್ಕಾಗಲ್ಲ. ಬಟ್ ನಮ್ಮ ಕಡೆ ಕೂಡ ಕೆಲವೊಂದು ಕಡೆ ಜಾಸ್ತಿ ಫೀಸ್ ಇದೆ. ಬಟ್ ನಾನು ಆ ರೇಂಜಲ್ಲಿ ಇಟ್ಕೊಳ್ಳೋದ್ರಿಂದ ಮಕ್ಕಳು ಜಾಸ್ತಿ ಬರ್ತಾರೆ ಅಥವಾ ಒಂದು ವೇಳೆ ಅದು ಸರಿನೋ ತಪ್ಪೋ ಅಂತ ವಿಚಾರ ಮಾಡಿಲ್ಲ ನಾನು. ಎಲ್ಲ ಥರದ ಮಕ್ಕಳಿಗೂ ಕೂಡ ಅಫೋರ್ಡೇಬಲ್ ಆಗಿರಬೇಕು, ಎಲ್ಲ ಪೇರೆಂಟ್ಸ್ಗೂ ಕೂಡ ಜಾಸ್ತಿ ಹೆವಿ ಅಮೌಂಟ್ ಅಂತ ಅನ್ನಿಸ್ಬಾರ್ದು ಅನ್ನೋ ಕಾರಣಕ್ಕೆ ಇಷ್ಟು ಫೀಸ್ನ ನಾನು ಮಾಡ್ಕೊಂಡು ಬಂದಿರೋದು. ಸೊ ಅದಕ್ಕೆ ನಾನು ಕಡಿಮೆ ಅಂತ ಹೇಳಿದ್ರು ಕೂಡ ಇಲ್ಲಿ ನಮ್ಮ ಜನಕ್ಕೆ ನಮ್ಮ ಏರಿಯಾನಲ್ಲಿ ಎಷ್ಟು ಸರಿ ಹೋಗುತ್ತೋ ಅಷ್ಟನ್ನು ನಾನು ಇಟ್ಕೋಬೇಕು ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀನಿ. ಸೊ ಇದು ಒಂದು ಉತ್ತರ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. Next, thank you for this information, this is very useful to tuition teachers and parents also ಅಂತ ಹಾಕಿದ್ದಾರೆ ಒಬ್ಬರು, ಹೆಮ್ಮೆಯ ಹುಬ್ಬಳ್ಳಿ ಅನ್ನೋ ಒಂದು ಪೇಜಿಂದ, ಅವರ ಒಂದು ಐ ಡಿಯಿಂದ. ಸೊ ಅದಾಗಿದ ನಂತರ ಟ್ಯೂಷನ್ ಫೀಸ್ ಸ್ಟ್ರಕ್ಚರ್ ಬಗ್ಗೆ ಒಳ್ಳೆ ಎಕ್ಸ್ಪ್ಲೇನ್ ಮಾಡಿದ್ದೀರಾ, ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾತಾಡಿದ್ದೀರಾ ಡಿಯರ್ ಅಂತ ಹೇಳಿದ್ದಾರೆ. Thank you, thank you so much. So ಈ ಥರ ಎಲ್ಲ ಕಮೆಂಟ್ಸ್ ಬಂದಿದೆ. Then nice sharing, like done ಅಂತ ಬಂದಿದೆ. ಗುಡ್ ಇನ್ಫಾರ್ಮೇಷನ್ ಅಂತ ಕೊಟ್ಟಿದ್ದಾರೆ. ಈ ಕ್ವಶನ್ಗೆ ಇದೇ ಆನ್ಸರ್ ಬರಬೇಕು ಅಂತ ಕ್ವಶನ್ ಆ್ಯಂಡ್ ಆನ್ಸರ್ ಎರಡೂ ಕಲಿಸ್ಬೇಕಾ ಅಂತ ಕೇಳಿದ್ದಾರೆ. ಇದರಲ್ಲಿ ಏನು ಅಂದರೆ ಬೇರೆನೇ ಕ್ವಶನ್ ಬಂದಿದೆ. ಅಂದರೆ ಈಗ ಯಾವುದಾದ್ರೂ ಕ್ವಶನ್ಗೆ ಇದೇ ಆನ್ಸರ್ ಬರಬೇಕು ಅಂತೇಳ್ಬಿಟ್ಟು ಕ್ವಶನ್ಗೆ ಆ್ಯಂಡ್ ಆನ್ಸರ್ ಎರಡೂ ಕಲಿಸ್ಬೇಕಾ ಅಂತ ಕೇಳಿದ್ದಾರೆ ಇಲ್ಲಿ. ಸೊ ಅದ್ರ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ ಇವಾಗ. ಅದೇನಪ್ಪ ಅಂತಂದರೆ, ಈಗ ನಮಗೆ ಮಕ್ಕಳಿಗೆ ಕ್ವಶನ್ ಆನ್ಸರ್ಸ್ ಎಲ್ಲ ಬರೆಸ್ತಾ ಇರ್ತೀವಲ್ವ, ಕ್ವಶನ್ ಆನ್ಸರ್ಸ್ ನಾವೇ ಬರೆಸ್ಬೇಕು ಅಂತ ಏನೂ ಇಲ್ಲ. ಸ್ಕೂಲಲ್ಲಿ ಅವರು ಕ್ವಶನ್ ಆನ್ಸರ್ಸ್ ಆಲ್ರೆಡಿ ಬರ್ಸಿರ್ತಾರೆ, ಅವ್ರ ಟೀಚರ್ಸ್ ಎಲ್ಲ ಇಡೀ ಪಾಠವನ್ನೇ ಮಾಡಿರ್ತಾರೆ, ಅವ್ರಿಗೆ ಪಾಠ ಮಾಡಿ ಕ್ವಶನ್ ಆನ್ಸರ್ಸ್ ಅದಕ್ಕೆ ತಕ್ಕ ಹಾಗೆ ಉತ್ತರವನ್ನು ಬರ್ಸಿರ್ತಾರೆ. ಸೊ ನಾವು ಅದನ್ನು ಬರ್ಸೋ ಅವಶ್ಯಕತೆ ಇಲ್ಲ. ಅದನ್ನು ಜಸ್ಟ್ ಮಕ್ಕಳಿಗೆ ಓದಿಸಿ ಬೈಹಾರ್ಟ್ ಮಾಡಿಸಿ, ಒಂದು ವೇಳೆ ಆ ಪಾಠ ಅವ್ರಿಗೆ ಅರ್ಥ ಆಗಿಲ್ಲ ಅಂತಂದರೆ ಅದರಲ್ಲಿ ಸ್ವಲ್ಪ ನಾವು ಎಕ್ಸ್ಪ್ಲೇನ್ ಮಾಡೋ ಅಷ್ಟನ್ನೇ ಇಟ್ಕೊಳ್ಬೇಕು ಹೊರತಾಗಿ ನಮಗೆ ಸಿಗುವಂಥ ಸ್ವಲ್ಪ ಕಡಿಮೆ ಟೈಮಲ್ಲಿ ನಾವು ಇಡೀ ಪಾಠವನ್ನೇ ಓದ್ಬಿಟ್ಟು ಅವ್ರಿಗೆ ಅದನ್ನು ಅರ್ಥ ಮಾಡಿಸಿ ನಂತರದಲ್ಲಿ ಕ್ವಶನ್ ಆನ್ಸರ್ಸ್ ಎಲ್ಲ ನಾವೇ ಬರೆಸ್ತೀವಿ ಅಂದರೆ ಇಲ್ಲಿ ಸ್ಕೂಲ್ ಥರ ಮಾಡ್ಕೊಳಕ್ಕೆ ಯಾವತ್ತೂ ಹೋಗಬಾರ್ದು. ಸೊ ಏನು ಸ್ಕೂಲಲ್ಲಿ ಅವ್ರು ಮಾಡಿಸಿರ್ತಾರೋ ಅದನ್ನೇ ನಾವು ಕೂಡ ಇಲ್ಲಿ ಜಸ್ಟ್ ಓದಿಸ್ಬೇಕು, ಬರೆಸ್ಬೇಕು ಅಷ್ಟೇ. ಅವರು ಅಷ್ಟು ನಾಲೆಜ್ ಇಲ್ದೇನೆ ಯಾರು ಏನು ಕ್ವಶನ್ ಆನ್ಸರ್ಸ್ ಬರ್ಸಿರಲ್ಲ ಅಲ್ವಾ? ಹೇಗೋ ನೋಟ್ಸ್ ಇರುತ್ತೆ, ಟೆಕ್ಸ್ಟ್ ಬುಕ್ ಇರುತ್ತೆ, ಜಸ್ಟ್ ರೆಫರ್ ಮಾಡಿ ಅದನ್ನೇ ಅವ್ರಿಗೆ ಓದಲಿಕ್ಕೆ ಕೊಡಿ. ಯಾಕಂತಂದರೆ ನಾಳೆ ಎಕ್ಸಾಮಲ್ಲಿ ಅವರು ನಾವು ಕೊಟ್ಟಿರೋ ಕ್ವಶನ್ಸ್ಗೆ ಅವರು ಬರೆಯೋದಿರೋದಿಲ್ಲ. ಅವ್ರ ಸ್ಕೂಲಲ್ಲಿ ಏನು ಕೊಡ್ತಾರೋ ಕ್ವಶನ್ಸು ಅದನ್ನೇ ಬರೀಬೇಕಾಗಿರುತ್ತೆ. ಸೊ ಅದನ್ನೇ ನಾವು ಅವ್ರಿಗೆ ಓದಿಸ್ಬಿಟ್ಟು ಪ್ರಾಕ್ಟೀಸ್ ಮಾಡಿಸಿ ಅದಕ್ಕೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗದೆ ಇರೋ ರೀತಿನಲ್ಲಿ ಒತ್ತಕ್ಷರ ದೀರ್ಘಾಕ್ಷರಗಳು ಏನು ಬರುತ್ತೆ ಶಬ್ದಗಳಲ್ಲಿ ಅದನ್ನು ಮಿಸ್ಟೇಕ್ ಆಗದೆ ಇರೋ ರೀತಿನಲ್ಲಿ ನಾವು ಕಾಳಜಿ ವಹಿಸ್ಕೊಂಡು ಇಲ್ಲಿ ಟ್ಯೂಷನಲ್ಲಿ ಕ್ಲಾಸಸ್ನ ಮಾಡಬೇಕಾಗುತ್ತೆ. ಅದು ಬಿಟ್ಟು ಟ್ಯೂಷನ್ ಕ್ಲಾಸ್ ಅಂದ ಕೂಡಲೇ ನಾವು ಸ್ಕೂಲಲ್ಲಿ ಟೀಚ್ ಮಾಡಿದಾಗೆ ಮಾಡಬೇಕು ಅಂತ ಯಾವತ್ತೂ ಕೂಡ ಮಾಡೋಕ್ಕೆ ಹೋಗಬೇಡಿ. ಆ ಥರ ಮಾಡೋಕ್ಕೆ ಹೋದರೆ ಮಕ್ಕಳು ಕೂಡ ಇಂಪ್ರೂವ್ಮೆಂಟ್ ಆಗೋದಿಲ್ಲ, ಅದೇನೇ ನಮಗೆ ಒಳ್ಳೆ ರಿಸಲ್ಟ್ ಕೂಡ ಸಿಗೋದಿಲ್ಲ. Because ಸ್ಕೂಲಲ್ಲಿ ಒಂದು ಮೆಥಡಲ್ಲಿ ಫಾಲೋ ಮಾಡಿರ್ತಾರೆ, ನಾವು ಇನ್ನೊಂದು ಮೆಥಡ್ನ ಫಾಲೋ ಮಾಡಿದರೆ ಮಕ್ಕಳಿಗೆ ತುಂಬ ತೊಂದರೆ ಆಗುತ್ತೆ ಇದರಿಂದ. ಸೊ ಅದರಲ್ಲಿ ಮಕ್ಕಳು ಆ ಮೆಥಡ್ನ ಕಲಿಬೇಕು, ಈ ಮೆಥಡ್ನ ಕಲಿಬೇಕು, ಅದನ್ನು ಫಾಲೋ ಮಾಡಬೇಕು, ಇದನ್ನು ಫಾಲೋ ಮಾಡಬೇಕು, ಕನ್ಫ್ಯೂಷನಲ್ಲಿ ಆಗಿಬಿಟ್ಟು ಮಕ್ಕಳು ಅದನ್ನು ಕಲಿಯಲ್ಲ ಇದನ್ನು ಕಲಿಯಲ್ಲ, ಆ ಥರ ಆಗೋಗ್ಬಿಡುತ್ತೆ. ಆ ರೀತಿ ಮಾಡ್ಕೊಳ್ಳೇಬೇಡಿ ದಯವಿಟ್ಟು. ಅವ್ರ ಸ್ಕೂಲಲ್ಲಿ ಏನು ಹೇಳ್ಕೊಟ್ಟಿರ್ತಾರೋ, ಅವ್ರ ಸ್ಕೂಲಲ್ಲಿ ಏನು ಮಾಡಿಸಿರ್ತಾರೋ ಅದನ್ನು ಜಸ್ಟ್ ಪ್ರಾಕ್ಟೀಸ್ ಮಾಡಿಸಿ. ಜಸ್ಟ್ ಅದನ್ನು ಒಂದ್ಸಾರಿ ಅವ್ರ ಮಕ್ಕಳಿಗೆ ಆಲ್ರೆಡಿ ಓದಲಿಕ್ಕೆ ಬರೆಯಲಿಕ್ಕೆ ಬರುತ್ತೆ ಅನ್ನೋದಾದರೆ ಕ್ವಶನ್ ಆನ್ಸರ್ಸ್ನ ಓದ್ಕೊಂಡು ಬನ್ನಿ, ಬರ್ಕೊಂಡು ಬನ್ನಿ ಅಂತ ಹೇಳಿ ಓದೋದಕ್ಕೆ ಕೊಡಿ ಫಸ್ಟು. ಓದಿ ಆಗಿದ ನಂತರ ಮಕ್ಕಳು ಅದನ್ನು ಒಪ್ಸ್ಲಿಕ್ಕೆ ಹೇಳಿ, ನಿಮ್ಮ ಮುಂದೆ ಬಂದುಬಿಟ್ಟು ಕ್ವಶನ್ನ ನೀವು ಕೇಳಿ ಅವ್ರ ಆನ್ಸರ್ನ ಮಾಡ್ತಾ ಹೋಗ್ತಾರೆ. ಅಲ್ಲಿ ಕರೆಕ್ಟ್ ಆನ್ಸರ್ ಅವ್ರ ಸ್ಕೂಲಲ್ಲಿ ಏನು ಬರ್ಸಿದಾರೋ ಅದೇ ರೀತಿನಲ್ಲಿ ಮಕ್ಕಳು ಆನ್ಸರ್ ಮಾಡಿದ್ದಾರೆ ಅಂತಂದರೆ ಸೊ it's fine. Next ಏನು ಸ್ಟೆಪ್ ಏನು ತೊಗೊಳ್ಬೇಕು ಅಂತಂದರೆ ಅದನ್ನೇ ಕ್ವಶನನ್ನು ಕಾಪಿ ಮಾಡ್ಕೊಳ್ಳಿ ನೋಟ್ಬುಕ್ಕಲ್ಲಿ, ಬುಕ್ನ ಮುಚ್ಚಿಟ್ಟು ಕ್ಲೋಸ್ ಮಾಡಿ ನೋಡ್ದೇನೆ ನೀವು ಬರೀದು ತೋರಿಸಿ ಆನ್ಸರ್ಸ್ನ ಅಂತೇಳಿ ಈ ರೀತಿ ಮೆಥಡ್ನ ಫಾಲೋ ಮಾಡಿ ಮಕ್ಕಳು ಅಲ್ಲಿ ಪರ್ಫೆಕ್ಟ್ ಆಗ್ತಾರೆ. ಜಸ್ಟ್ ಇಷ್ಟೇನೆ ಕಲೀಲಿ ಅಂದರೆ ಒಂದು ಫೈವ್ ಬೀಟ್ಸ್ ಆನ್ಸರ್ ಇದೆ ಅಂದರೆ ಆ ಫೈವ್ ಬೀಟ್ಸ್ ಆನ್ಸರ್ನೇ ಕಲೀಲಿ ಸಾಕು, ಬೇರೆ ಏನು ಬೇಡ ಅವತ್ತಿನ ದಿನಕ್ಕೆ. ಸೊ ಒಂದು ಸಬ್ಜೆಕ್ಟ್ಗೆ ಒಂದು ಐದು ಕ್ವಶನ್ಗೆ ಬೀಟ್ಸ್ ಆನ್ಸರ್ ಟೈಪ್ ಕಲ್ತ್ರೆ ಸಾಕು. ಅಥವಾ ಲಾಂಗ್ ಕ್ವಶನ್ಗೆ ಇದೆ, ಲಾಂಗ್ ಕ್ವಶನ್ಗೆ ಆನ್ಸರ್ ಇದೆ, ಐದೈದು ಹತ್ತತ್ತು ಕಲಿತಾರೆ ಅಂತಂದರೆ ಬೇಡವೇ ಬೇಡ. ಆ ರೀತಿ ಮಾಡ್ಲಿಕ್ಕೆ ಹೋದರೆ ಒಂದನೇ ಕ್ವಶನ್ ಏನು ಆನ್ಸರ್ ಓದ್ಕೊಂಡಿರ್ತಾರೋ ನೆಕ್ಸ್ಟ್ ಕ್ವಶನ್ ಓದೋಷ್ಟರಲ್ಲಿ ಅಥವಾ ಇನ್ನೊಂದು ಕ್ವಶನ್ಗೆ ಆನ್ಸರ್ ಓದೋಷ್ಟರಲ್ಲಿ ಏನಾಗ್ಬಿಡ್ತಾರೆ, ಫಸ್ಟಿಂದೆಲ್ಲ ಮರ್ತೋಗ್ಬಿಡ್ತಾರೆ ಮಕ್ಕಳು. ಸೊ ಆ ರೀತಿ ಆಗೋದು ಬೇಡ. ಆ ರೀತಿ ದೊಡ್ಡ ದೊಡ್ಡ ಆನ್ಸರ್ಸ್ ಎಲ್ಲ ಇದ್ದಾಗ ಜಸ್ಟ್ ಎರಡೆರಡನ್ನೇ ಓದ್ಕೊಳ್ಳೋದಕ್ಕೆ ಅವಕಾಶ ಕೊಡಿ, ಜಾಸ್ತಿ ಬೇಡ. ಮತ್ತೆ ನಾಳೆ ದಿನ ಟೈಮ್ ಇದೆ, ನಾಳೆ ದಿನ ಬಂದ್ಬಿಟ್ಟು ಇನ್ನೂ ಎರಡು ಓದ್ಕೊ, ಇನ್ನೂ ಎರಡನ್ನು ನೋಡ್ಲಾರ್ದೆ ಬರುತ್ತೆ ತೋರಿಸು ನನಗೆ. ಇಷ್ಟೇನೆ ಮೆಥಡ್ನ ಫಾಲೋ ಮಾಡ್ತಾ ಹೋಗಿ ಮಕ್ಕಳಲ್ಲಿ ಒಳ್ಳೆಯ ರಿಸಲ್ಟ್ ನೀವು ಖಂಡಿತ ಕಾಣ್ತೀರಾ. ಸೊ ಈ ರೀತಿ ಈ ಕ್ವಶನ್ಗೆ ಆನ್ಸರ್ ಸಿಕ್ತು ಅಂತ ಅನ್ಕೊಳ್ತೀನಿ. ನೆಕ್ಸ್ಟು.
In Bangalore more than thousand for all subject one to seventh class ಅಂತ ಕೊಟ್ಟಿದ್ದಾರೆ. ಅಂದರೆ ಟ್ಯೂಷನ್ ಫೀಸ್ ಸ್ಟ್ರಕ್ಚರ್ ಅಂತ ಬಂದಾಗ ಸೊ ತೌಸಂಡ್ ನಿಜ ತೌಸಂಡ್ ಆದರೂ ತೊಗೊಳ್ತಾರೆ, ಒನ್ ತೌಸಂಡ್ ಫೈವ್ ಹಂಡ್ರೆಡ್ ಆದರೂ ಮಾಡ್ತಾರೆ. ಬಟ್ ಇಲ್ಲಿ ಆ ಥರ ನಡೆಯೋದಿಲ್ಲ. ಅದಕ್ಕೋಸ್ಕರ ma'am what is the education qualification to open coaching centre ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಕ್ವಾಲಿಫಿಕೇಷನ್ ಎಜುಕೇಷನ್ ಏನೇನು ಆಗಿರಬೇಕು ಅಂತ ಮಾತಾಡೋದ್ರ ಬದಲಾಗಿ ಮೇಯ್ನಾಗಿ ನಮಗೆ ನಾಲೆಜ್ ಚೆನ್ನಾಗಿರಬೇಕು, ಮಾಡ್ಕೊಂಡು ಹೋಗುವಂಥ ಒಂದು ಕೋಚಿಂಗ್ ಸೆಂಟರ್ನ ಓಪನ್ ಮಾಡಿ ಅದನ್ನು ನಾವು ಯಾವ ರೀತಿಯಾಗಿ ನಡ್ಸ್ಕೊಂಡು ಹೋಗ್ತೀವಿ ಅನ್ನೋದ್ರ ಬಗ್ಗೆ ನಾಲೆಜ್ ಇರಬೇಕು. ಅದ್ರ ಬಗ್ಗೆ ಸ್ವಲ್ಪ ಗೊತ್ತಿದ್ದರೆ ಒಳ್ಳೆಯದು. ಅದಾಗಿದ ನಂತರ ಮುಂದೆ ಎಜುಕೇಷನ್ ಅಂತ ಬಂದರೆ ಬಿ ಎಡ್ ಕಂಪಲ್ಸರಿ ಎಲ್ಲ ಕಡೆನೂ ಈಗ ಕಂಪಲ್ಸರಿ ಬೇಕು ಅಂತ ಕೇಳ್ತಾರೆ. ಈವನ್ ಬೆಟರ್ ಬಿ ಎಡ್ ಅಂದರೆ ಟೀಚರ್ ಟ್ರೈನಿಂಗ್ ಕೋರ್ಸಸ್ ಆಗಿತ್ತು ಅಂತಂದರೆ, ಬಿ ಎಡ್ ಅಥವಾ ಡಿ ಎಡ್ ಆಗಿತ್ತು ಅಂತಂದರೆ ಒಳ್ಳೆಯದು. ಯಾವುದಾದ್ರೂ ಡಿಗ್ರಿ ಜೊತೆ ಅಟ್ಲೀಸ್ಟು ಈ ಬಿ ಎಡ್ ಅನ್ನೋದಿದ್ದರೆ, ಅಥವಾ ಒಂದು ಕಂಪ್ಲೀಟ್ ಡಿಗ್ರಿನಾದರೂ ಮುಗ್ದಿರಬೇಕು. ಬಿ ಎ ಆಗಿರ್ಬೋದು, ಬಿ ಕಾಮ್ ಆಗಿರ್ಬೋದು, ಬಿ ಎಸ್ ಸಿ ಆಗಿರ್ಬೋದು, ಈ ರೀತಿ ಯಾವುದಾದ್ರೂ ಒಂದು ಕೋರ್ಸ್, ಒಂದು ಡಿಗ್ರಿ ಅಥವಾ double degree M A B M com M S C ಈ ಥರನಾದರೂ ಅಟ್ಲೀಸ್ಟ್ ಮುಗಿದಿರಬೇಕು ಅಂತ ನನ್ನ ಒಂದು ಅಭಿಪ್ರಾಯ. ಸೊ ಕೆಲವೊಬ್ಬರು ಪಾಪ ಮನೇಲಿ ತುಂಬ ನಾಲೆಜ್ ಇರುತ್ತೆ, ಬಟ್ ಎಜುಕೇಷನ್ನ ಕಮ್ ಕಂಟಿನ್ಯೂ ಮಾಡಲಿಕ್ಕೆ ಆಗಿರೋದಿಲ್ಲ. ಅಂಥವ್ರಿಗೆ ಏನು ಮಾಡಲಿಕ್ಕಾಗಲ್ಲ. ಪಿ ಯು ಸಿಯಲ್ಲಿ ಸ್ಟಾಪ್ ಮಾಡಿರ್ತಾರೆ, ಬಟ್ ಅವ್ರಿಗೆ ಚೆನ್ನಾಗಿ ನಾಲೆಜ್ ಕೂಡ ಇರುತ್ತೆ, ಅವ್ರಿಗೆ ಲೀಡರ್ಶಿಪ್ ಕ್ವಾಲಿಟಿ ಇರುತ್ತೆ, ಜೊತೆಗೆ ಅವರು ಒಂದು ಎಜುಕೇಷನ್ ಸೆಂಟ್ರನ್ನ ರನ್ ಮಾಡುವಷ್ಟು ಎಬಿಲಿಟಿ ಕೂಡ ಇರುತ್ತೆ. ಅಂತ ಆ ಪರಿಸ್ಥಿತಿನಲ್ಲಿ ಮಾಡ್ಕೊಳ್ತೀನಿ ಅಂತ ಒಂದು ಧೈರ್ಯ ಇತ್ತು, ನಂಬಿಕೆ ಇತ್ತು ಅಂತಂದರೆ ಖಂಡಿತ ಮಾಡ್ಕೋಬೋದು. ಅದರಲ್ಲಿ ಕೂಡ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಬಟ್ ಹೋಮ್ ಟ್ಯೂಷನ್ ಅನ್ನೋ ರೀತಿನಲ್ಲಿ ಮಾಡಿಕೊಂಡ್ರೆ ಸಾಕು, ದೊಡ್ಡದಾಗಿ ಮಾಡೋವಂಥದ್ದು ಬೇಡವೇ ಬೇಡ. ಸೊ ಬನ್ನಿ ನೆಕ್ಸ್ಟು ನೋಡ್ತಾ ಹೋಗೋಣ. ತುಂಬ ಲೆಂತಿಯಾಗಿ ಹೇಳೋದು ಬೇಡ. ಸೊ ಯೂಸ್ಫುಲ್ ವಿಡಿಯೋ ಅಂತ ಕೆಲವೊಂದಿಷ್ಟು ಜನ ಹಾಕಿದ್ದಾರೆ. ಸಾಕಷ್ಟು ಜನ ಫೀಸ್ ತುಂಬ ಕಡಿಮೆ ಆಯಿತು ಅನ್ನೋದ್ರ ಬಗ್ಗೆನೇ ಮಾತಾಡಿದ್ದಾರೆ. ಎಲ್ರಿಗೂ ಉತ್ತರ ಕೊ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟು ಬಂದ್ಬಿಟ್ಟು ಥರ್ಡ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ಕ್ವಶನ್ ಆ್ಯಂಡ್ ಆನ್ಸರ್ ಹೇಗೆ ಹೇಳ್ಕೊಡೋದು, ಅವ್ರಿಗೆ ಅರ್ಥ ಆಗೋ ರೀತಿನಲ್ಲಿ ಹೇಳಿ ಮೇಡಮ್ ಅಂತ ಹೇಳಿದ್ದಾರೆ. ಸೊ ಪೂಜಾ ಮಡಿವಾಳರ್ ಅನ್ನೋ ಒಂದು ಇನ್ಸ್ಟಾಗ್ರಾಮ್ ಸಾರಿ ಒಂದು ಐ ಡಿಯಿಂದ ಬಂದಿದೆ ಕಮೆಂಟು. ಸೊ ಇದ್ರ ಬಗ್ಗೆ ಹೇಳಬೇಕು ಅಂತಂದರೆ, ಈಗ ಥರ್ಡ್ ಸ್ಟ್ಯಾಂಡರ್ಡ್ ಮಕ್ಕಳಿದ್ದಾರೆ ಅಂತಂದರೆ ಆ ಮಕ್ಕಳಿಗೆ ಓದಲಿಕ್ಕೆ ಬರೀಲಿಕ್ಕೆ ಬರುತ್ತೆ ಅಂದರೆ ನಾವು ಯಾವುದು ಜಾಸ್ತಿ ವರಿ ಮಾಡ್ಕೊಳ್ಳೋ ಅಂಥ ಅವಶ್ಯಕತೆನೇ ಇಲ್ಲ. ತುಂಬ ಈಸಿಯಾಗಿ ಸರಳವಾಗಿ ಅವರ ಸ್ಕೂಲ್ ಬುಕ್ಕಲ್ಲಿ ಏನಿರುತ್ತನೋ ಅದನ್ನೇ ನಾವು ಓದಿಸಿ ಬರ್ಸಿ ಅದನ್ನೇ ಪ್ರಾಕ್ಟೀಸ್ ಮಾಡಿಸಿದ್ರೆ ಸಾಕು. ಒಂದು ವೇಳೆ ಮಕ್ಕಳಿಗೆ ಇನ್ನೂ ಓದ್ಲಿಕ್ಕೆ ಬರಲ್ಲ ಅಂತ ಅಂದಾಗ ಬೇಸಿಕ್ನ ಹೇಳ್ಕೊಡಿ. ಕನ್ನಡ, ಇಂಗ್ಲೀಷು, ಅ ಆ ಮತ್ತು ಕ ಕ ಕಿ ಕಿ ಆಗಿರ್ಬೋದು, ಇಂಗ್ಲೀಷಲ್ಲಿ ಬರೋದಾದರೆ ಎ ಬಿ ಸಿ ಡಿ ಆಗಿರ್ಬೋದು. ಸೊ ಈ ರೀತಿ ಸ್ಪೆಲ್ಲಿಂಗ್ ಅಟ್ಲೀಸ್ಟ್ ಐಡೆಂಟಿಫೈ ಮಾಡೋ ಮೆಥಡ್ ಅದನ್ನೆಲ್ಲ, ಸೊ ಇದೆಲ್ಲ ಕೂಡ ನೀವು ಆದಷ್ಟು ಮಕ್ಕಳಿಗೆ ಹೇಳ್ಕೊಡಿ.
ಎ ಬಿ ಸಿ ಡಿ ಅದನ್ನೆಲ್ಲ ಅದೆಲ್ಲ ಬರುತ್ತೆ. ಮಕ್ಕಳು ಈಸಿಯಾಗಿ ಸ್ಪೆಲ್ಲಿಂಗ್ ಎಲ್ಲ ಓದ್ತಾರೆ, ಅಕ್ಷರಗಳನ್ನು ಗುರ್ತಿಡಿತಾರೆ ಅಂತಂದರೆ ತುಂಬಾ ಈಸಿ ಇಲ್ಲಿ ವರ್ಕ್ ಮಾಡೋದು. ಸೊ ಹೇಗೆ ಅಂತಂದರೆ ಮಕ್ಕಳಿಗೆ ಈಗ ಫಾರ್ ಎಕ್ಸಾಂಪಲ್ ಅವ್ರಿಗೆ ಬೀಡ್ಸ್ ಆನ್ಸರ್ ಟೈಪ್ ಓದಿಸ್ಬೇಕಾಗಿದೆ ನಾವು ಅಂತ ಅಂದ್ಕೊಂಡಾಗ ಯಾವ ರೀತಿ ಓದಿಸ್ಬೇಕು? ಈಗ ಫಿಲ್ ಇನ್ the blanks ಅಂತ ಬಂದಿರುತ್ತೆ. ಫಿಲ್ ಇನ್ the ಬ್ಲ್ಯಾಂಕ್ಸಲ್ಲಿ ಆ ಸೆಂಟೆನ್ಸಸ್ಸನ್ನು ಒಂದನ್ನು ಪೂರ್ತಿಯಾಗಿ ಮಕ್ಕಳಿಗೆ ಒಂದೆರಡು ಮೂರು ಸಾರಿ ಓದಿಸಿ ಓದಿಸಿ ಒಂದೊಂದು ವರ್ಡ್ ಅಲ್ಲಿ ಡಿಫಿಕಲ್ಟ್ ವರ್ಡ್ ಮಕ್ಕಳಿಗೆ ಯಾವ್ದು ಹೇಳೋದಕ್ಕೆ ಬರಲ್ವೋ ಅದನ್ನು ಮಾತ್ರ ನೀವು ಜಾಸ್ತಿಯಾಗಿ ಒತ್ತಿ ಒತ್ತಿ ಒಂದು ಟೂ ತ್ರೀ ಟೈಮ್ಸ್ ಹೇಳಿಸಿ ಅಥವಾ ಫೈವ್ ಟೈಮ್ಸ್ ಮ್ಯಾಕ್ಸಿಮಮ್ ಅಂತ ಅಂದರೂ ಕೂಡ ಹೇಳ್ಸಿ. ಅದನ್ನು ಹೇಳ್ಸಿ ಆ ಮಗುವಿಗೆ ಅದು ಹೇಳೋದಕ್ಕೆ ಬಂದಿದ ನಂತರ ಒಂದು ಪೂರ್ತಿಯಾಗಿ ಅವರೇನೆ ಓದೋದಕ್ಕೆ ಬಿಡಿ, ಆ ರೀತಿ ಮಾಡ್ಕೊಳ್ಳಿ. ಸೊ ಆ ರೀತಿ ಒಂದು ಲೈನಲ್ಲಿ ಹೇಳ್ಸಿದ್ರೆ ಸಾಕು. ಅಲ್ಲಿ ಮೇನ್ ವರ್ಡ್ ಏನು ಬ್ಲ್ಯಾಂಕ್ ಇರೋವಂಥ ವರ್ಡ್ ಏನಿರುತ್ತೆ ಅದನ್ನು ಪದೇ ಪದೇ ರಿಪೀಟ್ ಮಾಡಿಸಿ, ಸ್ಪೆಲ್ಲಿಂಗ್ ಕೂಡ ಅದನ್ನು ರಿಪೀಟ್ ಮಾಡಿಸಿ. ಫಾರ್ ಎಕ್ಸಾಂಪಲ್ ಈಗ ಸ್ಟ್ಯಾಂಡ್ ಅಂತ ಇದೆ ಅಂದರೆ S T A N D stand, S T A N D stand ಅಂತ ಪದೇ ಪದೇ ಹೇಳ್ಸಿ. ಸೊ ಹೇಳ್ಸಿ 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 ಬೈಹಾರ್ಟ್ ಮಾಡಿಸ್ಬಿಡ್ರಿ. ಬೈಹಾರ್ಟ್ ಮಾಡಿಸಿ ಅದಾಗಿದ ನಂತರ ಅದರಲ್ಲಿ ಆ ಒಂದು ಸೆಂಟೆನ್ಸನ್ನು ಒಂದು ನೋಟ್ಬುಕ್ಕಲ್ಲಿ ನೀವೇ ಬರೆದ್ಕೊಡಿ, ಅಥವಾ ಮಕ್ಕಳು ಬರ್ಕೊಳ್ತಾರೆ ಅಂತಂದರೆ ಅದನ್ನೇ ಒಂದು ಫೈವ್ ಟೈಮ್ ಬರೀಲಿಕ್ಕೆ ಹೇಳಿ. ಆ ರೀತಿ ಅನ್ಕೊಂಡು ಅನ್ಕೊಂಡು ಬರೆದಾಗ ಪರ್ಫೆಕ್ಟ್ ಆಗಿಬಿಡ್ತಾರೆ. ಅಥವಾ ಜಸ್ಟ್ ಆ ಒಂದು ಆನ್ಸರ್ ಆದರೂ ಬರೀ ಆನ್ಸರ್ ಬಂದರೆ, ಈಗ for example fill in the blanks ಅಂತ ನಾವು ಮಿಡಲ್ ಯಾವುದೋ ಒಂದು ಕ್ವಶನ್ ಕೇಳಿದರೆ ಅದಕ್ಕೂ ಕೂಡ ಅದೇ ಆನ್ಸರ್ ಹೇಳೋ ಅಂತ ಮಕ್ಕಳಿರ್ತಾರೆ. ಸೊ ಅದಕ್ಕೋಸ್ಕರ ಏನು ಮಾಡಬೇಕು, ಕಂಪ್ಲೀಟ್ ಸೆಂಟೆನ್ಸನ್ನು ಕೂಡ ಅವ್ರಿಗೆ ಹೇಳ್ಸಿ ಹೇಳ್ಸಿ ನಾವು ಬೈಹಾರ್ಟ್ ಮಾಡಿಸಿದ್ರೆ ಅಲ್ಲಿ ಮಕ್ಕಳು ಕರೆಕ್ಟ್ ಇದೇ ಕ್ವಶನ್ಗೆ ಇದೇ ಆನ್ಸರ್ ಅನ್ನೋದನ್ನ ಹೇಳ್ತಾರೆ. ಸೊ ಆ ಥರ ಮಕ್ಕಳು ಮಾಡ್ತಾ ಇರ್ತಾರೆ. ಕೇರ್ಫುಲ್ಲಾಗಿ ಆ ಮಕ್ಕಳಿಗೆ ಆ ಥರ ಮಿಸ್ಟೇಕ್ ಆಗದೆ ಇರೋ ರೀತಿಯಲ್ಲಿ ಈಗ ಫೈವ್ ಕ್ವಶನ್ಗೆ ಅಲ್ಟರ್ನೇಟ್ ಆಗಿ ನಾವು ಅದನ್ನು ಜಿಗ್ಜಾಗ್ ಥರ ಏನಾದರೂ ಅಲ್ಲೊಂದು ಇಲ್ಲೊಂದು ಕ್ವಶನ್ ಕೇಳಿದ್ರು ಕೂಡ ಅದಕ್ಕೆ ಪರ್ಟಿಕ್ಯುಲರ್ ಆಗಿ ಆನ್ಸರ್ ಕೊಡಬೇಕು ಅಂತಂದರೆ ನಾವೇನು ಮಾಡಬೇಕು ಅಂತಂದರೆ ಇದು ಕಂಪ್ಲೀಟ್ ಆಗಿ ಓದಿಸ್ಬೇಕು. ಇಲ್ಲ ಜಸ್ಟ್ ಒಂದು ಆನ್ಸರನ್ನು ಮಾತ್ರ ಹೇಳ್ತಾ ಇರ ಅಂತಂದರೆ ಸೊ ನಾವು ಸೀರಿಯಲ್ ಆಗಿನೇ ಆ ಮಕ್ಕಳಿಗೆ ಕೇಳ್ಕೊಳ್ತಾ ಹೋಗ್ಬೇಕಾಗುತ್ತೆ. ಸೀರಿಯಲ್ ಆಗಿನೇ ಎಕ್ಸಾಮಲ್ಲಿ ಬರುತ್ತೆ ಅಂತ ಹೇಳಲಿಕ್ಕಾಗಲ್ಲ, ಎಲ್ಲೋ ಒಂದೊಂದು ಬರುತ್ತೆ. ಸೊ ಅದಕ್ಕೆ ಯಾವುದೋ ಆನ್ಸರ್ ಬರೆದ್ರೆ ಸರಿ ಇರಲ್ಲ ಅಲ್ವಾ, ಅದಕ್ಕೋಸ್ಕರ ಸೊ ಮಕ್ಕಳಿಗೆ ಈ ರೀತಿನಲ್ಲಿ ನಾವು ಓದಿಸ್ಬೇಕಾಗುತ್ತೆ. ಆ ಟೈಮಲ್ಲಿ ಕ್ಲಾಸ್ ಟೈಮಲ್ಲಿ ಏನಾದರೂ ಓದ್ತಾ ಇದ್ದಾರೆ ಅಂದರೆ ಸೀರಿಯಲ್ ಆಗಿನೇ ನಾವು ಕೇಳಿ ಅದನ್ನೇ ಅಭ್ಯಾಸ ಹಾಕಿಸ್ಬಾರ್ದು ಯಾವಾಗಲೂ ಕೂಡ. ಮಕ್ಕಳನ್ನ ಯಾವ ರೀತಿ ಕೇಳಿದ್ರು ಕೂಡ ಹೇಳೋವಂಥ ಎಬಿಲಿಟಿ ಬರಬೇಕು, ಹೇಳೋದಕ್ಕೆ ಮಕ್ಕಳು ರೆಡಿ ಇರಬೇಕು. ಆ ರೀತಿನಲ್ಲಿ ನಾವು ಅವ್ರಿಗೆ ಅಭ್ಯಾಸವನ್ನು ಮಾಡಿಸ್ಬೇಕು. ಸೊ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಐದು ಕ್ವಶನ್ಗೆ ಐದು ಕ್ವಶನ್ ಸೀರಿಯಲ್ ಆಗಿ ಕೇಳೋದ್ರ ಬದಲಾಗಿ ಉಲ್ಟಾ ಪಲ್ಟಾ ಫಸ್ಟ್ ಫೈವ್ ಕೇಳೋದು, ಫಸ್ಟ್ ತ್ರೀ ಕೇಳೋದು ಅಥವಾ ಟೂ ಕೇಳೋದು, ಈ ರೀತಿ ಹಿಂದೆ ಮುಂದೆ ಕೇಳಿದ್ರು ಕೂಡ ಎಲ್ಲಿ ಕೇಳಿದ್ರು ಹೇಳೋದಕ್ಕೆ ಬರಬೇಕು. ಆ ರೀತಿನಲ್ಲಿ ನಾವು ಅದನ್ನು ಪರ್ಫೆಕ್ಟ್ ಮಾಡಿಸಿರ್ಬೇಕು, ಆ ರೀತಿನಲ್ಲಿ ಅವ್ರಿಗೆ ಓದಿಸ್ಬೇಕು. ಸೊ ಈ ರೀತಿ ಥರ್ಡ್ ಮಕ್ಕಳಿಗೂ ಆದರೂ ಕೂಡ ಇದೇ ರೀತಿ ಮಾಡಿಸಿ. ಥರ್ಡ್ ಸ್ಟ್ಯಾಂಡರ್ಡ್ ಮಕ್ಕಳಿಗೂ ಕೂಡ ಬುಕ್ಸ್ ಇದೆ, ರೀಡರ್ ಅವ್ರದ್ದೇ ಆದಂಥ ಸಪ್ರೇಟ್ ಆದಂಥ ಬುಕ್ಸ್ ಇದೆ. ಸೊ ಅಲ್ಲಿ ಅವ್ರಿಗೆ ಆದಂಥ ನೋಟ್ಸ್ ಇರುತ್ತೆ, ಅದನ್ನೇ ಓದಿಸಿ ಅದನ್ನೇ ಪ್ರಾಕ್ಟೀಸ್ ಮಾಡಿಸಿ, ಅಷ್ಟೇ ಸಾಕು. ಅವ್ರಿಗೆ ಭಾಳ ಇರೋದಿಲ್ಲ, ತುಂಬ ಕಡಿಮೆ ಕಡಿಮೆ ಇರುತ್ತೆ. ಜಸ್ಟ್ ಒಂದು ಫಿಲ್ ಇನ್ the blanks ಥರ ಇರುತ್ತೆ, ಮ್ಯಾಚ್ the following ಥರ ಇರುತ್ತೆ. ಮ್ಯಾಚ್ the following ಅಂತ ಅಂದಾಗ ಮಕ್ಳು ಏನು ಮಾಡ್ತಾರೆ, ಈ ಕಡೆ side A side B side ಎರಡು ಹಾಕೊಂಡ್ಬಿಡ್ತಾರೆ. ಜಸ್ಟ್ ಮ್ಯಾಚ್ ಮಾಡಿ ಅಂದರೆ ಲೈನ್ ಹಾಕ್ಬಿಡ್ತಾರೆ. ಆ ಥರ ಮಾಡಿಸ್ಲೇಬೇಡಿ ದಯವಿಟ್ಟು. ಸೊ ಎ ಸೈಡ್ ಭಾಗದಲ್ಲಿ ಏನು ಕ್ವಶನ್ ಬಂದಿರುತ್ತೋ ಸೊ ಅದಕ್ಕೆ ತಕ್ಕನಾಗಿ ಆನ್ಸರ್ ಅದ್ರ ಮುಂದೆನೇ ಬರೆಸ್ಲಿಕ್ಕೆ ಹೇಳಿ. ಸೊ ನಾವು ಕೂಡ ಹಾಗೆ ಮಾಡಿಸೋದು. ಯಾಕಂತಂದ್ರೆ ಮಕ್ಕಳು ಅಲ್ಲಿ ಪರ್ಫೆಕ್ಟ್ ಆಗ್ತಾರೆ. ಅಲ್ಲಿ ನೋಡಿ ನೋಡಿ ಇದ್ದಿರೋ ಆನ್ಸರಲ್ಲೇ ಜಾಯಿನ್ ಮಾಡೋದೇನು ಈಸಿ. ಸೊ ಅವರೇ ಓನಾಗಿ ಅದ್ರ ಬಗ್ಗೆ ತಿಳ್ಕೊಳ್ಳೋದು ಯಾವಾಗ ಅಂತಂದ್ರೆ ಈ ಒಂದು ಕ್ವಶನ್ಗೆ ಆನ್ಸರ್ ಸರಿಯಾಗಿ ಇದೇನೆ ಅನ್ನೋದನ್ನ ಅವ್ರು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಾಗ. ಈಗ ಸ್ಟ್ಯಾಂಡ್ ಸಿಟ್ ಅಂತ ಇರುತ್ತೆ, ಈ ಸೈಡ್ ಎ ಭಾಗದಲ್ಲಿ ಸ್ಟ್ಯಾಂಡ್ ಇದ್ರೆ ಇದರ ಅಪೋಸಿಟ್ ಸಿಟ್ ಅಂತ ಇರುತ್ತೆ. ಸೊ ಅಲ್ಲಿ ಸಿಟ್ ಅಂತ ಇದೆ, ಅದಕ್ಕೆ ಅಪೋಸಿಟ್ ಆಗಿ ಜಾಯಿನ್ ಮಾಡ್ತಾರೆ. ಒಂದ್ ವೇಳೆ ಇಲ್ಲ, ಜಸ್ಟ್ ಈ ಕಡೆ ಮಾತ್ರ ಕ್ವಶನ್ ಕೊಟ್ಟರು ಕೂಡ ಈ ಸ್ಟ್ಯಾಂಡ್ಗೆ ಆನ್ಸರ್ ಏನ್ ಬರುತ್ತೆ, ಸಿಟ್ ಅಂತಾನೆ ಬರಬೇಕು. So apple red colour, mango yellow colour, ಅದು ಅಲ್ಲೇ ಇರೋದನ್ನ ಜಾಯಿನ್ ಮಾಡೋದ್ರ ಬದಲಾಗಿ ಅದರ ಅಪೋಸಿಟ್ ಅವ್ರು ಏನು ಆನ್ಸರ್ ಬರುತ್ತೋ ಅದನ್ನು ಕಂಪ್ಲೀಟಾಗಿ ಬರೆಯೋ ಥರ ಎಬಿಲಿಟಿ ಬರೋ ಥರ ನಾವು ಪ್ರಾಕ್ಟೀಸ್ ಮಾಡಿಸ್ಬೇಕು. ಸೊ ಅಂದರೆ ಮಾತ್ರ ಮಕ್ಕಳು ಪರ್ಫೆಕ್ಟ್ ಆಗ್ತಾರೆ. ಈ ನಿಟ್ಟಿನಲ್ಲಿನೇ ನೀವು ವರ್ಕನ್ನು ಮಾಡಬೇಕಾಗಿರೋದು. ಇದು ಜಾಸ್ತಿ ಹೆವಿ ಆಗಿರೋದಿಲ್ಲ. ಮಕ್ಕಳಿಗೆ ಅದನ್ನು ಪ್ರತಿದಿನ ರೂಢಿ ಮಾಡಿಸ್ತಾ ಮಾಡಿಸ್ತಾ ಫಸ್ಟು ಒಂದು ಸ್ವಲ್ಪ ದಿನ ಕಷ್ಟ ಆಗುತ್ತೆ, ನಿಮಗೂ ಕಷ್ಟ ಮಕ್ಕಳಿಗೂ ಕಷ್ಟ. ಸೊ ಸ್ವಲ್ಪ ದಿನ ಆ ಮೆಥಡ್ನ ಫಾಲೋ ಮಾಡಿದ ನಂತರ ಮಕ್ಕಳು ಅದಕ್ಕೆ ಅಡ್ಜಸ್ಟ್ ಆಗಿಬಿಡ್ತಾರೆ. ನೀವು ಕೂಡ ಅದೇ ಮೆಥಡ್ಗೆ ಫಾಲೋ ಮಾಡ್ತಾ ಹೋಗ್ಬೇಕು. ಮತ್ತು ಒಬ್ರಿಗೆ ಒಂದು ಥರ ಹೇಳ್ಸಿ ಇನ್ನೊಬ್ರಿಗೆ ಇನ್ನೊಂದು ಥರ ಮಾಡಿಸೋ ಅಂಥ ಕೆಲಸ ಮಾಡೋದು ಬೇಡ. ಒಂದು ಒಂದು ಮಗು ಸ್ಲೋ ಇರುತ್ತೆ, ಒಂದು ಮಗು ನಿಧಾ ಫಾಸ್ಟಾಗಿರುತ್ತೆ. ಸ್ಲೋ ಇರೋ ಮಗುವಿಗೆ ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ಜಾಸ್ತಿ ಒತ್ತು ಕೊಟ್ಟು ಹೇಳ್ಕೊಡಿ. ಫಾಸ್ಟಾಗಿ ಮಾಡೋ ಮಗುವಿಗೆ ಫಾಸ್ಟಾಗಿ ಮೂವ್ ಆಗಿಬಿಡಿ ಅಷ್ಟೇ, ಮತ್ತೇನೂ ಇಲ್ಲ. ಆ ಮಕ್ಕಳು ತಾವೇ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಮತ್ತು ಅವ್ರನ್ನ ನೋಡಿ ಈ ಮಕ್ಕಳು ತಾವು ಕೂಡ ಕಲ್ತು ಹೋಗ್ಬಿಡ್ತಾರೆ ಅಷ್ಟೇ, ಮತ್ತೇನೂ ಇಲ್ಲ ಇಲ್ಲಿ. ಸೊ ಈ ರೀತಿ ಥರ್ಡ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ಕನ್ನಡ ಆಗಿರಲಿ, ಇಂಗ್ಲೀಷ್ ಆಗಿರಲಿ, ಮ್ಯಾಥ್ಸ್ ಆಗಿರಲಿ. ಮ್ಯಾಥ್ಸ್ ಅಂತ ಬಂದರೆ ಈಗ ಒನ್ ಟು ತರ್ಡ್ವರೆಗೂ ಬಂದಾಗ ಏನಾಗುತ್ತೆ, ಅಲ್ಲಿ ಜಸ್ಟು ಅಡಿಷನ್ ಸಬ್ಟ್ರಾಕ್ಷನ್ ಆ ಥರ ಇರುತ್ತೆ. ಅಡಿಷನ್ ಸಬ್ಟ್ರಾಕ್ಷನ್ ಬಂದಾಗ ಫಸ್ಟು ಅವರಿಗೆ ಈಸಿ ಇರೋದನ್ನೇ ಹೇಳ್ಕೊಟ್ಬಿಡಿ. ಒಂದು ಒನ್ ಡಿಜಿಟ್ ಒನ್ ಡಿಜಿಟ್ಗಳನ್ನೇ ಕಲಿಸ್ಕೊಟ್ಬಿಡಿ. ಆಮೇಲೆ ಒನ್ ಡಿಜಿಟ್ ಮಕ್ಳಿಗೆ ಬರುತ್ತೆ ಅಂತ ಅಂದರೆ ಟೂ ಡಿಜಿಟ್ ಶ ಅಂಕಿಗಳನ್ನು ಹಾಕಿಬಿಟ್ಟು ಹೇಳ್ಕೊಡಿ. ಸೊ ಫಸ್ಟು ಒಂದನ್ನು ನೀವು ಹೇಳ್ಕೊಡಿ, ಒಂದು ಹೇಳ್ಕೊಡಿ, ಇನ್ನೂ ಒಂದನ್ನು ಮಗುವಿನ ಬಾಯಿಂದನೇ ಕೇಳಿಸ್ಕೊಳ್ಳಿ, ಅದನ್ನು ನೀವೇ ಬರೆದ್ ಬರೆದು ತೋರಿಸ್ರಿ. ನೆಕ್ಸ್ಟ್ ಇನ್ನೂ ಒಂದು ಸಮ್ನ ಅವರಿಗೇನೆ ಅವ್ರ ಕಡೆಯಿಂದ ಕೇಳಿಸಿ, ನಿಮ್ಮ ಅಕ್ಕದ ಪಕ್ಕದಲ್ಲಿನೇ ಕೂರಿಸ್ಕೊಂಡು ಅದನ್ನು ಅವ್ರ ಬಾಯಿಂದನೇ ಕೇಳಿಸಿ ಮುಂದೆ ಕೂರಿಸ್ಕೊಂಡೆ ಅದನ್ನು ಮಾಡೋದಕ್ಕೆ ಹೇಳಿ. ಸೊ ಇಲ್ಲಿ ಇದು ಇದು ಮಾಡಿದರೆ ಏನು ಅಂತ ಅವ್ರಿಗೆ ಕ್ವಶನ್ ಹಾಕಿ ಹಾಕಿ ಇದರಿಂದ ಇದು ಏನು ಆನ್ಸರ್ ಬಂತು ಬರಿ, ಇದರಿಂದ ಇದು ಏನು ಆನ್ಸರ್ ಬಂತು ಬರಿ ಅಂತ ಹೇಳೋದು. ಇನ್ನೂ ಒಂದು ನೆಕ್ಸ್ಟ್ ಒಟ್ಟು ನಾಲ್ಕು ಕ್ವಶನ್ ತೊಗೊಳ್ಳಿ. ನಾಲ್ಕು ಕ್ವಶನ್ಗೆ ಈ ರೀತಿ ಮೆಥಡ್ನ ಫಾಲೋ ಮಾಡಿ. ನಾಲ್ಕನೇದ್ದು ತೊಗೊಂಡಿದ ನಂತರ ನಾಲ್ಕನೇದ್ದು ಏನು ಮಾಡಬೇಕು ಗೊತ್ತಾ, ಅವ್ರಿಗೇನೆ ನಿಮ್ಮ ಮುಂದೆನೇ ಕೂರಿಸ್ಕೊಂಡು ಬರೆಯೋದಕ್ಕೆ ಕೊಡಬೇಕು. ನಾವು ಹೇಳೋದೇ ಬೇಡ, ನೀನೇ ಮಾಡು ಅಂತ ಹೇಳ್ಬಿಟ್ಟು. ಸೊ ಫಸ್ಟ್ ನೀವು ಮಾಡಿ ತೋರಿಸಿರ್ತೀರಿ, ಅರ್ಥ ಮಾಡಿಸಿರ್ತೀರಿ ಮಗುವಿಗೆ.
ನೆಕ್ಸ್ಟು ಅವನ ಬಾಯಿಂದನೇ ಕೇಳಿ ನೀವು ಬರ್ಸಿರ್ತೀರಿ, ಆಮೇಲೆ ಅವನಿಗೆ ಪೆನ್ಸಿಲ್ನ ಕೊಟ್ಬಿಟ್ಟು ನೀವು ಕೇಳ್ತಾ ಇರ್ತೀರಿ, ಅವನೇ ಬರೀತಾ ಇರ್ತಾನೆ. ಇನ್ನು ಒಂದು ನೆಕ್ಸ್ಟ್ ಅವನೇ ಮಾಡ್ತಾನೆ. ಸೊ ಅವನೇ ಮಾಡೋ ಅಂಥ ಎಬಿಲಿಟಿ ಬಂತು ಅಂದರೆ ಇನ್ನೊಂದು ನಾಲ್ಕು ಕ್ವಶನ್ ನೀವೇ ಓನಾಗಿ ಹಾಕ್ಕೊಡಿ. ಹಾಕ್ಕೊಟ್ಟು ನಂತರದಲ್ಲಿ ಅವನಿಗೆ ಬರ್ಸಿ, ಅದನ್ನು ಅವನಿಗೆ ನೀನೇ ಮಾಡ್ಕೊಂಡು ಬಾ ಅಂತೇಳಿ ಅವನಿಗೆ ಅವನದೇ ಆದಂಥ ಒಂದು ಟೈಮ್ನ ಕೊಟ್ಬಿಡಿ. ಸೊ ಆ ಟೈಮಲ್ಲಿ ನೆಕ್ಸ್ಟ್ ಬೇರೆ ಮಗುವನ್ನು ನಿಮ್ಮ ಹತ್ರ ತಗೊಂಡು ಇನ್ನೂ ಒಂಥರ ಹೇಳ್ಕೊಡಿ. ಸೊ ನಾಲ್ಕು ಜನ ಇದೇ ಥರ ಮಕ್ಕಳಿದ್ದಾರೆ ಅಂದರೆ ಎಲ್ರಿಗೂ ಒಂದೇ ಸರಿ ಹೇಳ್ಕೊಡಿ, ಪರವಾಗಿಲ್ಲ. ಒಂದು ಸರಿ ಒಂದು ಮಗುವಿಗೆ ಟೈಮ್ ಕೊಡಿ, ಇನ್ನೊಂದು ಸರಿ ಇನ್ನೊಂದು ಮಗುವಿಗೆ ಟೈಮ್ ಕೊಡಿ, ಇನ್ನೊಂದು ಸರಿ ಇನ್ನೊಂದು ಮಗುವಿಗೆ ಟೈಮ್ ಕೊಡಿ. ಸೊ ಒಬ್ನಾಗಿದ್ದ ನಂತರ ಒಬ್ನು ಒಬ್ನ ನೋಡಿ ಇನ್ನೊಬ್ನು ಹೇಳ್ತಾನೆ, ಒಬ್ನು ನೋಡಿ ಇನ್ನೊಬ್ನು ಕಲಿತಾನೆ. ಸೊ ಈ ರೀತಿ ಆಗುತ್ತೆ. ನಾಲ್ಕು ಒಂದೇ ಥರದ ಮಕ್ಕಳಿಗೆ ಒಂದೇ ಕಾನ್ಸೆಪ್ಟ್ ಹೇಳೋದಿದ್ದಾಗ ಈ ರೀತಿ ಮಾಡ್ಕೊಳ್ಳಿ. ಸೊ ಅಲ್ಲಿ ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಬೇಗ ಬೇಗ ತಿಳ್ಕೊಳ್ತಾ ಹೋಗ್ತಾರೆ, ಬೇಗ ಬೇಗ ಅರ್ಥ ಮಾಡ್ಕೊಳ್ತಾ ಹೋಗ್ತಾರೆ. ಸೊ ಈ ರೀತಿ ಮೆಥಡ್ನ ಫಾಲೋ ಮಾಡ್ಕೊಳ್ಳಿ. ಟ್ಯೂಷನ್ ಅಂತ ಅಂದಾಗ ಸೊ ನಾವು ಸಿಲೆಬಸ್ ಇದೆ, ಆ ಸಿಲೆಬಸ್ನೇ ಹೇಳ್ಬೇಕು. ಅಲ್ಲಿ ಸ್ಕೂಲಲ್ಲಿ ಹೇಗೆ ಪಾಠ ಹೇಳಿ ಕ್ವಶನ್ ಆನ್ಸರ್ಸ್ ಬರೆಸ್ತಾರೆ, ಬೇಡವೇ ಬೇಡ. ಆ ರೀತಿ ಮಾಡಿಕೊಂಡ್ರೆ ಟೈಮ್ ಸಾಲೋದಿಲ್ಲ. ಅಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಏಯ್ಟ್ ಪೀರಿಯಡ್ಸ್ ಇರುತ್ತೆ, ಅಲ್ಲೇ ಮಾಡೋಕ್ಕಾಗಲ್ಲ. ಇಲ್ಲಿ ನಾವು ಜಸ್ಟ್ ಟೂ ಅವರ್ಸಲ್ಲಿ ಎಲ್ಲ ಸಬ್ಜೆಕ್ಟ್ನ ಹೇಗೆ ಮಾಡ್ತೀರಿ ಹೇಳಿ? ಸೊ ಮಾಡೋಕ್ಕೆ ಹೋಗಬೇಡಿ ಆ ಮೆಥಡ್ನ. Because ಮಕ್ಕಳು ಏನಾಗ್ತಾರೆ ಅಂತಂದರೆ ಅಲ್ಲಿ ಕೂಡ ಕಲ್ತಿರ್ತಾರೆ, ಇಲ್ಲಿ ನಾವು ಇನ್ನೊಂದು ಮೆಥಡನ್ನ ಏನೋ ಆ ಪಾಠ ಹೇಳಿಬಿಟ್ಟು ಅದನ್ನು ಮಾಡ್ತೀವಿ ಅಂತಂದರೆ ಮಕ್ಳಿಗೆ ಕಷ್ಟ ಆಗುತ್ತೆ. ಅದನ್ನು ಅರ್ಥ ಮಾಡ್ಕೊಳ್ಬೇಕೋ ಅಥವಾ ಇದನ್ನು ಅರ್ಥ ಮಾಡ್ಕೊಳ್ಬೇಕು? ಮೇನ್ ಎಕ್ಸಾಮಲ್ಲಿ ನಂದು ಫಾಲೋ ಮಾಡಬೇಕೋ ಅವ್ರದ್ದು ಫಾಲೋ ಮಾಡಬೇಕು? ಅದು ಬೇಡ. ಮೇನ್ ಎಕ್ಸಾಮ್ಗೆ ಅವ್ರಿಗೆ ಎಕ್ಸಾಮ್ ಪರ್ಪಸ್ ಬೇಕಾಗಿರೋದು ಅವ್ರ ಸ್ಕೂಲಲ್ಲಿ ಏನಿದೆನೋ ಅದೇನೆ. ಸೊ ಅವ್ರ ಸ್ಕೂಲಲ್ಲಿ ಏನು ಮಾಡಿಸಿದಾರೋ ಅದನ್ನೇ ಇಲ್ಲಿ ಓದಿಸಿ, ಬರೆಸಿ, ಪ್ರಾಕ್ಟೀಸ್ ಮಾಡಿಸಿ ಸಾಕು. ಅದರಿಂದ ಮಕ್ಕಳಿಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಜೊತೆಗೆ ಮಕ್ಕಳು ಸ್ವಲ್ಪ ಅಲ್ಲಿ ಡಲ್ ಆಗಿ ಅಲ್ಲಿ ಟೈಮ್ ಇರೋದಿಲ್ಲ ಅಷ್ಟೊಂದು ಪ್ರಾಕ್ಟೀಸ್ ಮಾಡಲಿಕ್ಕೆ ಆಗಿರ್ಬೋದು, ಅವ್ರಿಗೆ ಹೇಳ್ಕೊಡ್ಲಿಕ್ಕೆ ಆಗಿರ್ಬೋದು. ಸೊ ಇಲ್ಲಿ ನಾವು ಅದೇ ಟೈಮ್ನ ತೊಗೊಂಡ್ಬಿಟ್ಟು ಅವ್ರಿಗೆ ಪ್ರಾಕ್ಟೀಸ್ ಮಾಡಿಸಿದಾಗ ಪರ್ಫೆಕ್ಟಾಗಿ ಮಕ್ಕಳು ಕಲಿತಾ ಹೋಗ್ತಾರೆ. ಇಷ್ಟು ಮಾತ್ರ ಕರೆಕ್ಟಾಗಿ ಮಾಡ್ಕೊಳ್ಳಿ. ಸೊ ಇದು ಕಂಪ್ಲೀಟಾಗಿ ಮುಗೀತು ಅಂತ ಅಂದ್ಕೊಳ್ತೀನಿ. ಸೊ ಇದೇ ಮೆಥಡ್ನ ಆಲ್ಮೋಸ್ಟ್ ಎಲ್ಲ ಕ್ಲಾಸಸ್ಗೂ ಅನ್ವಯ ಮಾಡ್ಕೊಳ್ಳಿ. ಸೊ ಅದಾಗಿದ ನಂತರ ನೆಕ್ಸ್ಟು ಎಲ್ ಕೆ ಜಿ ಮಕ್ಕಳಿಗೆ ಇಂಗ್ಲೀಷು ಡೆಮೋ ಕೊಡಿ ಅಂತ ಹೇಳಿದ್ದಾರೆ. ಒಂದು ನಾನು ಕನ್ನಡ ಒಂದು ಮಕ್ಕಳಿಗೆ ಡೆಮೋ ಕೊಡೋದ್ರ ಬಗ್ಗೆ ತೋರಿಸಿದ್ದೆ. ಆ್ಯಸ್ ಎ ಟೀಚರ್ ಆಗಿ ಒಂದು ಸ್ಕೂಲ್ಗೆ ಯಾವುದಾದ್ರೂ.
ಸಾರಿ ಫ್ರೆಂಡ್ಸ್, ಈಗ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ನಾನು ವೀಡಿಯೋನಲ್ಲಿ ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಅದ್ರ ನೆಕ್ಸ್ಟ್ ನಾನು ಇನ್ನೂ ವೀಡಿಯೋಸ್ನ ಮಾಡೋಷ್ಟರಲ್ಲಿ ನನಗೆ ಕಾಲ್ ಬಂದಿತ್ತು. ಆ ಕಾಲ್ ಬರ್ತಾ ನಾನು ವೀಡಿಯೋ ಮಾಡಿರೋದೆಲ್ಲದು ಕೂಡ ಡಿಲೀಟ್ ಆಗಿಬಿಟ್ಟಿದೆ. ಜೊತೆಗೆ ವಾಯ್ಸ್ ಕೂಡ ಏನೂ ಕೇಳಿಸೇ ಇಲ್ಲ. ಸೊ ಅದಕ್ಕೋಸ್ಕರ ಮತ್ತು ನೆಕ್ಸ್ಟ್ ವೀಡಿಯೋನಲ್ಲಿ ನಾನು ಇನ್ನಷ್ಟು ಸಾಧ್ಯವಾದಷ್ಟು ನಿಮ್ಮ ಕಮೆಂಟ್ಸ್ಗೆ ಉತ್ತರ ಕೊಡ್ತೀನಿ. ತುಂಬಾ ಕಮೆಂಟ್ಸ್ ಬಂದಿದೆ, ನಾನು ನೋಡಿಕೊಂಡೇ ಇಲ್ಲ ಆ್ಯಕ್ಚುಲಿ. ಸೊ ಬೇರೆ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟು ಇದನ್ನು ನೋಡೇ ಇರಲಿಲ್ಲ. ಸಡನ್ನಾಗಿ ನಾನು ನೋಡಿದಾಗ ತುಂಬಾ ಆಶ್ಚರ್ಯ ಆಯಿತು, ಹಾಗೆ ಖುಷಿ ಕೂಡ ಆಯಿತು. ಇಷ್ಟು ಜನ ನನಗೆ ಫಾಲೋವರ್ಸು, ನನ್ನ ವೀವರ್ಸು ನನ್ನನ್ನು ನಂಬಿ ಈ ರೀತಿ ಎಲ್ಲ ಕಮೆಂಟ್ಸ್ ಹಾಕಿದಾರಲ್ಲ ಅಂತ ಹೇಳ್ಬಿಟ್ಟು ಸೊ ತುಂಬ ಖುಷಿಯಾಗಿದೆ. ಆಲ್ಮೋಸ್ಟ್ ಎಲ್ಲರೂ ನಾನು ಹೇಳಿರೋ ಮೆಥಡ್ ಥರ ಟ್ಯೂಷನ್ನ ಮಾಡಿ ಒಳ್ಳೆ ಇಂಪ್ರೂವ್ಮೆಂಟ್ನ ಕಾಣ್ತಾ ಇದ್ದೀವಿ, ಒಳ್ಳೆ ಸಕ್ಸಸ್ ಕಾಣ್ತಾ ಇದೆ ಅಂತ ಹೇಳಿ ಖುಷಿಯಿಂದ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ತುಂಬ ನನಗೆ ಅದರಿಂದ ಪ್ರೌಡ್ ಫೀಲ್ ಆಗ್ತಾ ಇದೆ. ಸೊ ನಿಮ್ಮೆಲ್ಲರ ಪ್ರೀತಿಗೆ, ನಿಮ್ಮೆಲ್ಲರ ಒಂದು ಇದಕ್ಕೆ ನಾನು ಟ್ರಸ್ಟ್ ಏನು ಮಾಡಿದ್ದೀರಿ ನನ್ನ ಮೇಲೆ, ಸೊ ಅದೆಲ್ಲದಕ್ಕೂ ಕೂಡ ನಾನು ಚಿರಋಣಿಯಾಗಿರ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ಮತ್ತೆ ನಾನು ನಿಮಗೆ ಸಿಗ್ತೀನಿ. ಇದೇ ರೀತಿ ಇನ್ಫಾರ್ಮೇಷನ್ ತೊಗೊಂಡು ಬರ್ತೀನಿ ನಿಮ್ಮ ಮುಂದೆ. ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ಕೊಳ್ಳಿ. ಹಾಗೆ ನಿಮ್ದು ಏನೇ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಾಧ್ಯವಾದಷ್ಟು ನನಗೆ ತಿಳಿದ ಮಟ್ಟಿಗೆ ಪ್ರತಿಯೊಂದಕ್ಕೂ ಕೂಡ ಉತ್ತರ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ ಕೂಡ. ಸೊ ಈ ಇನ್ಫಾರ್ಮೇಟಿವ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. ಮತ್ತೆ ಸಿಗೋಣ. Thanks for watching.